ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ಮಹಾಭಾರತದ ಮಹಾಪಾತ್ರ ಅಂದ್ರೆ ಆಕೆ ಕುರುವಂಶದ ರಾಣಿ, ದುರ್ಯೋಧನನ ಧರ್ಮಪತ್ನಿ. ಹೌದು, ಅವಳೇ ಭಾನುಮತಿ. ಸ್ನೇಹಿತರೆ, ಭಾನುಮತಿ ಕಳಿಂಗ ರಾಜ್ಯದ ಮಹಾರಾಜ ಚಿತ್ರಾಂಗದನ ಏಕೈಕ ಮಗಳು. ಭಾನುಮತಿ ಅಪ್ರತಿಮ ಸುಂದರಿ, ಸುಂದರ ತ್ವಚೆಯ ವದನ, ನೀಲವೇಣಿ, ಬಲಿಷ್ಠ ದೇಹ ಸೌಂದರ್ಯ, ಅರೆಕ್ಷಣದಲ್ಲಿ ಎಂಥವನನ್ನಾದರೂ ಮರಳು ಮಾಡಿಸಿಬಿಡುವಂತಹ ಮೈಮಾಟ, ಜೊತೆಗೆ ಹಲವಾರು ಕಲೆಗಳಲ್ಲಿ ಪರಿಣಿತಿ ಪಡೆದವಳು. ಆಕೆ ಸೌಂದರ್ಯವತಿ, ರೂಪವತಿ, ಗುಣವಂತೆ, ಜ್ಞಾನವಂತೆ. ಆಕೆ ದುರ್ಯೋಧನನನ್ನು ಮದುವೆ ಆಗಿದ್ದು ಹೇಗೆ, ಆಮೇಲೇನಾಯ್ತು, ಕೊನೆಗೆ ಯುದ್ಧ ಮುಗಿದ ಮೇಲೆ ಏನೆಲ್ಲ ನೆನಪಿಸ್ಕೊಂಡ್ಲು, ಹಾಗೆ ಕೃಷ್ಣನಿಗೆ ಏನ್ ಹೇಳಿದ್ಲು, ಎಲ್ಲಿಗೆ ಹೋದ್ಲು, ಎಲ್ಲವನ್ನೂ ಕೇಳೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಭಾನುಮತಿ ಬೆಳೆದು ಮದುವೆ ವಯಸ್ಸಿಗೆ ಬಂದಾಗ ಕಳಿಂಗ ರಾಜ್ಯದ ರಾಜ ಚಿತ್ರಾಂಗದ ಸ್ವಯಂವರದ ಏರ್ಪಾಡನ್ನು ಮಾಡ್ತಾನೆ. ಆ ಸ್ವಯಂವರದಲ್ಲಿ ನಾನಾ ರಾಜ್ಯಗಳಿಂದ ರಾಜರು, ಚಕ್ರವರ್ತಿಗಳು ಆಗಮಿಸಿರ್ತಾರೆ. ಅಲ್ಲಿ ಮಗಧದ ಜಲಾಸಂಧನಿದ್ದ, ಮಾಹಿಷ್ಮತಿಯ ನೀಲ ಇದ್ದ, ವಿದರ್ಭದಿಂದ ರಾಜಕುಮಾರ ರುಕ್ಮಿ ಬಂದಿದ್ದ, ಛೇದಿಯ ಅರಸ ಶಿಶುಪಾಲ, ಹಸ್ತಿನಾವತಿಯಿಂದ ದುರ್ಯೋಧನ, ಕರ್ಣ, ಹೀಗೆ ನಾನಾ ದೇಶದ ವೀರಾದಿ ವೀರರು ಅಲ್ಲಿ ನೆರೆದಿದ್ರು. ಅಲ್ಲಿಗೆ ಬಂದಿದ್ದ ರಾಜ್ಕುಮಾರರ ಬಗ್ಗೆ ಕಳಿಂಗದ ಯುವರಾಣಿಗೆ ವಿವರವನ್ನು ಕೊಟ್ಟಿದ್ರು. ಆ ಸುಂದರಿ ಯಾವ ರಾಜಕುಮಾರನ ಕೊರಳಿಗೆ ಕಲ್ಯಾಣ ಹಾರ ಹಾಕ್ತಾಳೆ ಅನ್ನೋ ಕುತೂಹಲ ಇಡೀ ಸಭೆಯಲ್ಲಿ ಮೂಡಿತ್ತು. ಹಾಗೆ ಸುಂದರಿ ಮಗಧ, ಮಾಹಿಷ್ಮತಿ, ಚೀದಿ ಹೀಗೆ ಎಲ್ಲ ಅರಸರನ್ನು ದಾಟಿ ಹಸ್ತಿನಾವತಿಯ ಕುರುವಂಶದ ರಾಜಕುಮಾರ ಸುಯೋಧನನ್ನು ನೋಡಿ ಕುಡಿನೋಟದಲ್ಲೇ ಧಿಕ್ಕರಿಸಿದ್ಲು. ಅಷ್ಟೇ, ಕುರುಕುಮಾರ ಕೆರಳದ ಕ್ಷಣ ಮಾತ್ರದಲ್ಲಿ ಅವಳನ್ನು ಹೊತ್ತು ಸಭಾ ಮಂಟಪದಿಂದ ಹೊರಬಂದ. ಅಲ್ಲಿದ್ದ ರಾಜಕುಮಾರರು ಸುಮ್ಮನೆ ಇರ್ತಾರ, ಯುದ್ಧಕ್ಕೆ ಬಂದ್ರು. ಅವರೆಲ್ಲರನ್ನೂ ಕರ್ಣನೊಂದಿಗೆ ಸೇರಿ ಇಬ್ಬರೇ ಎದುರಿಸಿ ಹಸ್ತಿನಾವತಿಗೆ ಕರೆತಂದ್ರು. ಅವಳಿಗೆ ಅಂಬೆ, ಅಂಬಿಕೆ, ಅಂಬಾಲಿಕೆಯನ್ನು ಭೀಷ್ಮ ಪಿತಾಮಹ ಹೊತ್ತು ತಂದ ಕತೆ ಹೇಳಿ ಹೆಣ್ಣನ್ನು ಹೊತ್ತು ತರುವುದು ಕ್ಷತ್ರಿಯರಿಗೆ ನಿಷಿದ್ಧ ಅಲ್ಲ ಅಂತ ಮನವೊಲಿಸಿಕೊಂಡ್ರು. ಇಷ್ಟ ಇತ್ತೋ ಇಲ್ವೋ, ಒಟ್ನಲ್ಲಿ ಸುಯೋಧನನೊಂದಿಗೆ ಭಾನುಮತಿಯ ಮದುವೆ ಆಗುತ್ತೆ. ಶಯನಗೃಹದಲ್ಲಿ ಭಾನುಮತಿಯೊಂದಿಗೆ ಮಾತನಾಡಿ ಕ್ಷಮೆ ಯಾಚಿಸ್ತಾನೆ ಸುಯೋಧನ. ಭಾನು, ನಾನು ನಿನ್ನನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ. ನನ್ನ ಪ್ರಾಣ ಹೋದ್ರೂ ನಿನಗೆ ದ್ರೋಹ ಮಾಡೋದಿಲ್ಲ. ನಾನ್ ಸತ್ರೆ ನೀನು ಸಹಗಮನ ಮಾಡುವಂತಿಲ್ಲ, ಇನ್ನೊಬ್ರನ್ನ ಮದುವೆ ಆಗುವಂತೆಲ್ಲ ಹೇಳ್ತಾನೆ. ಹಾಗೆಲ್ಲ ಕ್ಷಮೆ ಕೇಳಿದ ದುರ್ಯೋಧನನನ್ನು ಕ್ಷಮಿಸಿ ಒಪ್ಕೋತಾಳೆ. ಅದಾದ್ಮೇಲೆ ಒಂದು ಗಂಡು ಮತ್ತು ಒಂದು ಹೆಣ್ಣು, ಇಬ್ಬರು ಮಕ್ಕಳ ತಾಯಿ ಆಗ್ತಾಳೆ ಭಾನುಮತಿ. ಅದೃಷ್ಟವಶಾತ್ ಹೆಣ್ಣು ಮಗಳಾದ ಲಕ್ಷಣೆ ಶ್ರೀಕೃಷ್ಣನ ಮಗ ಸಾಂಬನ ಕೈ ಹಿಡಿದಿರ್ತಾಳೆ. ಭಾನುಮತಿಗೆ ದುರ್ಯೋಧನನ ದುರ್ಬುದ್ಧಿ ಗೊತ್ತಿತ್ತು, ಪತಿಯ ಹುಚ್ಚಾಟ, ಮೊಂಡುತನ ಎಲ್ಲವನ್ನೂ ನೋಡ್ಕೊಂಡು ಮೌನವಾಗಿದ್ಲು. ಅದೆಷ್ಟೇ ಪ್ರಯತ್ನ ಪಟ್ಟರೂ ಬದಲಿಸೋದಕ್ಕೆ ಸಾಧ್ಯವಾಗ್ಲಿಲ್ಲ. ಅದೆಷ್ಟೇ ಗಂಡ ನನ್ನನ್ನು ಪ್ರೀತಿಸಿದ್ರು ಅವ್ರು ಮಾಡ್ತಾ ಇದ್ದ ಕೆಲವು ಕೆಟ್ಟ ಕೆಲಸಗಳು ನನ್ನನ್ನ ಮುಜುಗರಕ್ಕೆ ತಳ್ತಾ ಇದೆ ಅಂತ ಭಾನುಮತಿ ಅನ್ಕೋತಾ ಇದ್ಲು. ದ್ರೌಪದಿ ವಸ್ತ್ರಾಭರಣ ಮಾಡಲು ಮುಂದಾದಾಗ ದುರ್ಯೋಧನನ ಅವಳು ಅಸಹ್ಯವಾಗಿ ನೋಡಿದ್ಲು. ಪಾಂಡವರ ಜೊತೆ ಯುದ್ಧ ಬೇಡ ಅಂತ ಪರಿಪರಿಯಾಗಿ ಕೇಳ್ಕೊಂಡ್ಲು. ಆದ್ರೆ ದುರ್ಯೋಧನ ಮಾತ್ರ ಯುದ್ಧ ಘೋಷಣೆ ಆಗಿ ಹೋಗಿದೆ, ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ ಅಂದ್ಬಿಟ್ಟ. ದುರ್ಯೋಧನನ ಈ ಮಾತು ಕೇಳಿ ಆ ಸಂದರ್ಭದಲ್ಲಿ ಭಾನುಮತಿ ಕುಗ್ಗಿ ಹೋಗ್ತಾಳೆ. ಹಗಲು ರಾತ್ರಿ ಗಂಡನ ಶ್ರೇಯಸ್ಸಿಗಾಗಿ ಪೂಜೆ ವ್ರತಗಳನ್ನು ಮಾಡ್ತಾಳೆ. ಇನ್ನೊಂದು ಕಡೆ ಭೀಮ ಹಾಗೂ ದುರ್ಯೋಧನನ ನಡುವೆ ಘನಘೋರವಾದ ಯುದ್ಧ ನಡೆಯುತ್ತೆ. ಇಬ್ಬರೂ ಸಮಬಲದ ಹೋರಾಟ. ಹೀಗೆ ಯುದ್ಧ ನಡೀತಿರುವಾಗ ಕೃಷ್ಣನ ಸಹಾಯದಿಂದ ದುರ್ಯೋಧನ ಸೋತು ಹತನಾಗ್ತಾನೆ. ತನ್ನ ಗಂಡನ ಸಾವಿನ ಸುದ್ದಿ ಕೇಳಿ ಒಂದೇ ಸಮನೆ ಅಳ್ತಾ ಅವನ ಸತ್ತ ದೇಹದ ಬಳಿ, ಪ್ರಭು ನೀನೆಂಥ ವೀರ, ನಿನ್ನ ಒಂದು ಕೂಗಿಗೆ ಗರ್ಜನೆಗೆ ಕಾಡು ಮೃಗಗಳೇ ಹೆದರಿ ಹೋಗ್ತಾ ಇದ್ವು. ಎಂಥ ರಾಜಾದಿ ರಾಜರೇ ಎದೆ ಹಿಡಿದುಕೊಂಡು ತಲೆ ತಗ್ಗಿಸಿ ನಿನ್ನ ಮುಂದೆ ನಿಲ್ತಾ ಇದ್ರು. ಅಷ್ಟೇ ಏಕೆ, ಯುದ್ಧ ಬೇಡ ಅಂತ ಹೇಳಕ್ ಬಂದ ಶ್ರೀಕೃಷ್ಣನೇ ಮೌನವಾಗಿದ್ದ. ನೀನಿವತ್ತಿಲ್ಲಿ ಉಸಿರು ಚೆಲ್ಲಿ ಮಲಗಿದ್ದೀಯಾ, ನಿನ್ನನ್ನು ಕುಕ್ಕಿ ತಿನ್ನಲು ರಣಹದ್ದುಗಳು ಹವಳಿಸ್ತಾ ಇದೆ ಅಂತ ಕಣ್ಣೀರಿಡ್ತಾಳೆ. ಕೊನೆಗೆ ಸಮಾಧಾನಗೊಂಡು ಅಲ್ಲಿಂದ ವಾನಪ್ರಸ್ಥದ ಕಡೆಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾಳೆ. ರಣರಂಗದಲ್ಲಿ ಹತರಾದ ವೀರರ ಚಿತೆಗಳು ಉರಿತಾ ಇದೆ. ಅರಮನೆಯ ಉಳಿಗದವರು ಅಲ್ಲಲ್ಲಿ ಅಗ್ನಿಗಳನ್ನು ಸರಿ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಶ್ರೀಕೃಷ್ಣ ಗಂಗೆಯಲ್ಲಿ ಸ್ನಾನ ಮಾಡಿ ಮೈಯೊರೆಸ್ಕೊಂಡು ಮಡಿಬಟ್ಟೆಯನ್ನು ಉಟ್ಟು ಸತ್ತವರಿಗಾಗಿ ಜಲಾಂಜಲಿ ತರ್ಪಣ ಕೊಡ್ತಾ ಇದ್ದಾನೆ. ಕೃಷ್ಣನಿಗೆ ದೂರದಲ್ಲಿ ಒಬ್ಬ ಸ್ತ್ರೀ, ಮಧ್ಯ ವಯಸ್ಸಾಗುತ್ತಾ ಬಂದ ಚೆಲುವೆ, ನವವೈಧವ್ಯ ಅವಳಿಗೆ ಬಂದದ್ದನ್ನು ಅವಳ ಮೈ ಒಪ್ಪಿದಂತಿಲ್ಲ. ಹಾಗೆ ಅವಳಿಗಾಗಿ ಅರಮನೆ ಪಲ್ಲಕ್ಕಿ ಕಾಯ್ತಾ ಇದೆ. ಕೃಷ್ಣ ಇನ್ನೂ ಸ್ವಲ್ಪ ಹತ್ತಿರ ಬಂದು ನೋಡ್ತಾನೆ ಭಾನುಮತಿ. ಅವಳೊಡನೆ ಎಂದೂ ಏಕಾಂತದಲ್ಲಿ ಮಾತನಾಡಿಲ್ಲ. ಆಪತ್ಕಾಲದಲ್ಲಿ ಸಾಂತ್ವನ ಹೇಳಲ್ಲ ಅಂತ ಮನ್ಸಲ್ಲಿ ಅಂದ್ಕೊಳ್ಳೋದ್ರೊಳಗೆ ಅವಳ ಆ ನಿರಾಪರಾಧಿ ಭಾವ ನೋಟ ಗೊಂದಲಕ್ಕೀಡು ಮಾಡುತ್ತೆ. ಕೃಷ್ಣ ಹೇಳ್ತಾನೆ, ಭಾನುಮತಿ, ನೀನು ದುರ್ಯೋಧನನ ಅರ್ಧಾಂಗಿ ಅಲ್ವೇ? ಈ ಯುದ್ಧ ನಿಮಿತ್ತ ನನ್ನನ್ನು ಕಾರಣರೆಂದು ಬೈದೋರು, ಬೈಯುತ್ತಿರೋರು, ಬೈಯಲಿರೋರು ಅದೆಷ್ಟೋ ಜನ ಇದ್ದಾರೆ. ನೀನು ಕೂಡ ಮನ್ಸಾರೆ ಬೈಬೋದು. ಹಾಗೆ ಗಾಂಧಾರಿ ಕೊಟ್ಟ ಹಾಗೆ ಶಾಪ ಕೂಡ ಹಾಕ್ಬೋದು. ನಾನೇ ನಾನೇ ಕೃಷ್ಣ, ದೇವಕಿಯ ಮಗ, ಗುರುತು ಸಿಕ್ತಾ ಅಂತಾನೆ. ಅದಕ್ಕೆ ಭಾನುಮತಿ, ಸೂರ್ಯ ಚಂದ್ರರ ಗುರುತು ಯಾರಿಗಿಲ್ಲ ಕೃಷ್ಣ. ಪ್ರಭು, ನಿನ್ನನ್ನು ಅರಿದಲೇ ಇರೋರು ಯಾರಿದ್ದಾರೆ? ನನ್ನ ಕರ್ಮನೇ ನನಗೆ, ನಾನ್ಯಾಕೆ ನಿನಗೆ ಬೈಯಲಿ? ಯಾರನ್ನು ಬೈದು ಏನ್ ಪ್ರಯೋಜನ? ನೀನು ಯುದ್ಧ ತಡೆಯಕ್ಕೆ ಅದೆಷ್ಟು ಪ್ರಯತ್ನ ಪಟ್ಟೆ ಅನ್ನೋದು ನನಗೆ ಗೊತ್ತು. ಅತ್ತೆ ಗಾಂಧಾರಿ ಕೊಟ್ಟ ಶಾಪಕ್ಕೆ ಕ್ಷಮೆ ಯಾಚಿಸ್ತೀನಿ ಕೃಷ್ಣ. ಸಕಲವೂ ತಿಳಿದಿರುವ ನೀನೇ ಹೀಗಾದ್ರೆ ಹೇಗೆ ಕೃಷ್ಣ ಅಂತಾಳೆ.
ಕೃಷ್ಣ ಅವಳ ವಿವೇಕವನ್ನು ಮೆಚ್ಚಿ ಅನಿವಾರ್ಯವಾಗಿ ಒಸರಿದ ಆನಂದಾಶ್ರುಗಳನ್ನು ಮರೆಮಾಚಿ, ಕೌರವನ ಪತ್ನಿ, ಒಬ್ಬ ದುಷ್ಟರಾಜನ ರಾಣಿಗೆ ಇಷ್ಟು ವಿವೇಕ ಇರಬಹುದೆಂದು ನಾನು ಭಾವಿಸಿರ್ಲಿಲ್ಲ ದೇವಿ. ನಿನ್ನ ಪತಿಗೆ ನೀನು ವಿವೇಕ ಹೇಳಲಿಲ್ಲವೇ ಎಂದಾಗ ಭಾನುಮತಿ ಅಳುತ್ತಾ, ಪ್ರಭು, ನೀನು ಸರ್ವೇಶ್ವರ, ನಿನ್ನನ್ನೇ ಕೇಳುತ್ತೇನೆ. ರಾಮಾಯಣದ ತಾರೆ ಮಂಡೋದರಿಯರ ಮಾತು ಸಂಧಾನದಿಂದ ವಾಲಿ ರಾವಣರು ತಿದ್ಕೊಂಡ್ರ? ಅವಳ ವಾಕ್ಚಾತುರ್ಯಕ್ಕೆ, ಇತಿಹಾಸ ಪ್ರಜ್ಞೆಗೆ, ದಿಟ್ಟತನಕ್ಕೆ ಶ್ರೀಕೃಷ್ಣ ನೀನೇ ಧನ್ಯ ರಾಜಪುತ್ರಿ. ನೀನು ಸಹಗಮನ ಮಾಡದೆ ಉಳಿದಿದ್ದು ವಿವೇಕ, ಮುಂದಿನವರಿಗೆ ನಿನ್ನ ವಿವೇಕ ಬರಲಿ ಎಂದಾಗ ಭಾನುಮತಿ ಬೇಸರದಿಂದ, ಬದುಕಿರುವಾಗಲೇ ಪತಿಯ ದಾರಿಯಲ್ಲಿ ಹೋಗದವಳಿಗೆ ಪತಿ ಹೋದ ಮೇಲೆ ಆ ದಾರಿಯಲ್ಲಿ ಹೋಗಿ ಸಾಧಿಸುವುದೇನಿದೆ? ನಾನು ವಾನಪ್ರಸ್ಥಕ್ಕೆ ಹೊರಟೆ. ಮುಂದಿನ ವಿವೇಕ ಅವಿವೇಕ ಅದೆಲ್ಲ ಅವರವರ ಪಾಲಿನದ್ದು, ನನ್ನ ದಾರಿ ನನಗೆ. ಈ ದೇಶದಲ್ಲಿ ಸ್ತ್ರೀಯರ ಬುದ್ಧಿವಾದ ಯಾರಿಗೆ ಬೇಕು ಅಂದಾಗ ನಿನ್ನ ಒಂದೊಂದು ಅಣಿಮುತ್ತಿನಂತ ವಿವೇಕದ ಮಾತುಗಳು ನನಗೆ ತುಂಬಾ ಮೆಚ್ಚುಗೆ ಆಗಿದೆ. ನಿನಗೊಂದು ವರ ಕೊಡುತ್ತೇನೆ ಕೇಳು ಅಂತ ಶ್ರೀಕೃಷ್ಣ ಹೇಳ್ತಾನೆ. ಭಾನುಮತಿ ಹೇಳ್ತಾಳೆ, ಪ್ರಭು, ವಾನಪ್ರಸ್ಥಕ್ಕಾಗಿ ಹೊರಟು ನಿಂತವಳಿಗೆ ಯಾವ ವರದಿಂದ ಏನು ಪ್ರಯೋಜನ? ದ್ರೌಪದಿ ದೇವಿಯನ್ನು, ಸುಭದ್ರೆಯನ್ನು, ಉತ್ತರೆಯನ್ನು ಹಾಗೆ ಅತ್ತೆ ಕುಂತಿ ದೇವಿಯನ್ನು ಕಂಡು ನನ್ನ ಪತಿ ನನ್ನ ಕುಲದವರು ಮಾಡಿದ ಅಪರಾಧಕ್ಕೆ ಕ್ಷಮೆ ಕೇಳಿ ನಾಳೆಯೋ ನಾಡಿದ್ದೋ ವಾನಪ್ರಸ್ಥಕ್ಕೆ ಹೊರಡ್ತಾ ಇದ್ದೀನಿ. ಇನ್ನು ನಿನ್ನ ದರ್ಶನ, ನಿನ್ನ ಜೊತೆ ನಡೆದ ಈ ಸಂದರ್ಶನ ಇದೇ ನನ್ನ ಪಾಲಿನ ದೊಡ್ಡವರ. ನನ್ನ ಗಂಡ ನನ್ನ ಬುದ್ಧಿವಾದ ಕೇಳಲಿಲ್ಲ, ಅಥವಾ ನೀನೇ ಅವನಿಗೆ ಸದ್ಬುದ್ಧಿ ಕೊಡ್ಲಿಲ್ವೋ, ಅವನ ನಿಮಿತ್ತ ಭೂಭಾರ ಇಡಿಬೇಕಿತ್ತು. ಒಟ್ಟಿನಲ್ಲಿ ಮನುಷ್ಯ ಭಾವದಲ್ಲಿ ನಾನು ಮಾತ್ರ ಕರ್ತವ್ಯ ವಿಫಲಲು. ಶಾಸ್ತ್ರಗಳ ಪ್ರಕಾರ ಹೆಂಡತಿ ಗಂಡನಿಗೆ ಒಳ್ಳೆ ಮಂತ್ರಿಯಾಗಿ ಸಲಹೆ ನೀಡಬೇಕು. ನಾನು ಪ್ರಯತ್ನ ಪಟ್ಟೆ, ಆದರೆ ಅವನಿಗೆ ಸಲಹೆ ನೀಡಲು ಸಾಕಷ್ಟು ದುರ್ಬುದ್ಧಿಯವರು ಅವನ ಜೊತೆನಲ್ಲೇ ಇದ್ರು ಅಂದಾಗ ಕೃಷ್ಣನ ಮನಸ್ಸು ಮತ್ತೊಮ್ಮೆ ಮಮ್ಮಲ ಮರುಗುತ್ತೆ. ಆಗ ಸಹೋದರಿ, ಸ್ತ್ರೀಯರೆಲ್ಲ ನಿನ್ನಂತೆಯೇ ಇದ್ದರೆ ಅಂತಾನೆ. ಅದಕ್ಕೆ ಭಾನುಮತಿ, ಪುರುಷೋತ್ತಮ, ಪುರುಷರೆಲ್ಲ ನಿನ್ನಂತೆಯೇ ಇದ್ದರೆ ಹ ಸ್ತ್ರೀಯರ ಕಷ್ಟಗಳಿಗೆ ಮರುಗುವವನು ಒಬ್ಬನಾದರೂ ಈ ಲೋಕದಲ್ಲಿ ಇದ್ದೀಯಲ್ಲ, ಅದೇ ಸ್ತ್ರೀ ಕುಲದ ಭಾಗ್ಯ. ನರಕನ ಅಂತಃಪುರದಲ್ಲಿ ಗತಿಗೆಟ್ಟ ಸ್ತ್ರೀಯರಿಗೆ ಗತಿ ತೋರಿದವನು ನೀನು. ದ್ರೌಪದಿ ದೇವಿಗೆ ಸರಿಯಾದ ಸಮಯದಲ್ಲಿ ಮಾನ ಮುಚ್ಚಿದವನು ನೀನು. ಈ ರೀತಿ ಘಟನಾವಳಿಗಳ ಸರಮಾಲೆ ನಿನ್ನಿಂದ ಮಾತ್ರ ಸಾಧ್ಯ ಎಂದು ಶ್ರೀಕೃಷ್ಣನಿಗೆ ಮತ್ತೊಮ್ಮೆ ಕೈ ಮುಗಿತಾಳೆ ಭಾನುಮತಿ. ಅದಕ್ಕೆ ಪ್ರಸನ್ನನಾದ ಶ್ರೀಕೃಷ್ಣ ಶಂಖ ಚಕ್ರ ಗದಾ ಪದ್ಮಾಧಾರಿಯಾಗಿ ಬ್ರಹ್ಮಾಂಡವನ್ನೆಲ್ಲ ತನ್ನ ಶರೀರದಲ್ಲಿಟ್ಟ ದಿವ್ಯ ಸ್ವರೂಪವನ್ನು ತೋರಿಸ್ತಾನೆ. ಭಾನುಮತಿ ಕೈಮುಗಿದು ತನ್ನ ಕರ್ತವ್ಯವನ್ನು ಮುಗಿಸಿ ವಾನಪ್ರಸ್ಥಕ್ಕೆ ಹೊರಡಲು ಸಜ್ಜಳಾಗ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.